Hi hello friends, welcome back to BGRS YouTube channel. ನಾನಿವತ್ತು ನಿಮಗೆ ಭೋಗಿ ಹಬ್ಬದ ದಿನ ಎಲೆಡಕೆ ಕೊಡೋದು ಏನೇನು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಭೋಗಿ ಹಬ್ಬದ ದಿನ ನಾವು ಸ್ನಾನ ಮಾಡೋದಕ್ಕೆ ಅಥವಾ ಬೆಳಗ್ಗೆ ನಾವು ಮೈ ತೊಳೆಯೋದಕ್ಕಿಂತ ಮುಂಚೆನೇ ಇದು ಎಲೆಡಕೆ ಕೊಡಬೇಕು. ಇದು ಹಿಂದಿನಿಂದ ಬಂದಿದ್ದ ಸಂಪ್ರದಾಯ. ಇದು ಧನುರ್ಮಾಸದ ಸಮಾಪ್ತಿಯಾಗಿದ್ದರಿಂದ ಅವತ್ತು ನಾವು ಸ್ವಯಂ ಪಾಕದ ಥರ ಒಂದು ಬ್ರಾಹ್ಮಣ ಮುತ್ತೈದೆಗೆ ಆಗೋ ಹಾಗೆ ನಾವು ಎಲ್ಲ ಸಾಮಾನನ್ನು ಕೊಡ್ತಾ ಇದ್ದೀವಿ. ಅದು ಏನೇನು ಕೊಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಮೊದಲು ಫಸ್ಟು ನಾವು ಹಿಂದಿನ ದಿನವೇ ನಾವು ಹೇಳಿರಬೇಕು, ನೇಮಿಸ್ಕೊಂಡು ನಾವು ಹಿಂದಿನ ದಿನನೇ ಹೇಳಿದ್ದು ಬೆಳಗಿನ ಜಾವ 6 ಗಂಟೆ ಸೂರ್ಯೋದಯಕ್ಕೆ ಮುಂಚೆನೇ ಇದನ್ನು ನಾವು ದಾನ ಕೊಡೋದು. ಫಸ್ಟು ಅರಿಶಿನ ಕುಂಕುಮ ಎತ್ತಿಟ್ಕೋಬೇಕು. ಒಂದು 4-5 ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ, ತೆಂಗಿನಕಾಯಿ, ಆಮೇಲೆ ಇದು ಬಾಚಣಿಗೆ, ಕನ್ನಡಿ, ಅರಿಶಿಣದ ಕೊಂಬು, ಕರಿಮಣಿ ಇದೆಲ್ಲ ಇರುತ್ತಲ್ಲ ಅದನ್ನು, ಬಳೆ 1 ಡಜನ್ ಬಳೆ, ಪೂಜೆಗೆ ಬೇಕಾಗಿರೋದು ಗೆಜ್ಜೆ ವಸ್ತ್ರ, ಹೆಸರುಬೇಳೆ ಹುಗ್ಗಿ ಮಾಡೋದ್ರಿಂದ ನಾವು ಭೋಗಿ ಹಬ್ಬದ ದಿವಸ ಹುಗ್ಗಿ ಮಾಡ್ತೀವಿ ಖಾರದ್ದು, ಅದಕ್ಕೋಸ್ಕರ ಹೆಸರುಬೇಳೆ, ಕಡಲೆಬೇಳೆ ಕೊಟ್ಟಿದ್ದೀನಿ, ಉದ್ದಿನಬೇಳೆ, ಜೀರಿಗೆ, ಮೆಣಸು, ಸಾಸಿವೆ, ಮೆಂತ್ಯ, ಕೊತ್ತಂಬರಿ ಬೀಜ, ಬೆಲ್ಲ, ಮೆಣಸಿನಕಾಯಿ, ಉಪ್ಪು, ಹುಣಸೆ ಹಣ್ಣು, ಆಮೇಲೆ ಇದು ನಾವು ಹುರಿದಿರೋದು ಎಳ್ಳು, ಬಿಳಿ ಎಳ್ಳು, ಹುರಿದಿರೋ ಬಿಳಿ ಎಳ್ಳು, ಕಳಕಾಯಿ ಬೀಜ, ಕಳಕಾಯಿ ಬೀಜನೂ ಅಷ್ಟೇ ನಾನು ಹುರಿದು ಆರಿಸಿ ಇಟ್ಟಿರೋದು, ಹುರಿಗಡಲೆ. ಆಮೇಲೆ ಇದರೊಳಗೆ ನಾನು ಈ ಡಬ್ಬಿನಲ್ಲಿ ಎಲ್ಲ ಹಾಕಿಟ್ಟಿದ್ದೀನಿ. ದ್ರಾಕ್ಷಿ, ಗೋಡಂಬಿ, ಚಕ್ಕೆ, ಲವಂಗ ಎಲ್ಲ ಹಾಕಿ ಒಂದು ಡಬ್ಬಿನಲ್ಲಿ ಇಟ್ಟಿದ್ದೀನಿ. ನನ್ನ ಹತ್ರ ಈ ಡಬ್ಬಿ ಇತ್ತು, ಅದಕ್ಕೋಸ್ಕರ ಇಟ್ಟಿದ್ದೀನಿ. ಆಮೇಲೆ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟು ಕೆಲವ್ರ ಮನೇಲಿ ರೊಟ್ಟಿ ಮಾಡೋ ಪದ್ಧತಿ ಇರುತ್ತೆ, ಆದ್ದರಿಂದ ಅಕ್ಕಿ ಹಿಟ್ಟು. ಕೆಲವರು ಗೋಧಿ ಹಿಟ್ಟು ಕೊಡ್ತಾರೆ, ನಮ್ಮನೇಲಿ ಅಕ್ಕಿ ಹಿಟ್ಟು ಕೊಡೋ ಪದ್ಧತಿ, ಅಕ್ಕಿ ಹಿಟ್ಟು, ಸಣ್ಣ ರವೆ. ಇದಿಷ್ಟು ನಾವು ಪದಾರ್ಥಗಳು ಕೊಡೋದು. ಇದ್ರ ಮೇಲೆ ನಾನು ಕೊಡೋವಾಗ ಹೀಗೆ ಊಟದಲ್ಲೇನ ಮುಚ್ಚಿ ಇಟ್ಟು ಕೊಡ್ತಾಯಿದ್ದೀನಿ. ಇದಲ್ದಿರ ಈ ತುಪ್ಪ ಮತ್ತು ಎಣ್ಣೆ ಇದನ್ನು ಕೊಡ್ತೀನಿ. ಬ್ಲೌಸ್ ಪೀಸು ಅಷ್ಟೇ ಇಟ್ಕೊಡ್ಬೇಕು. ಬ್ಲೌಸ್ ಪೀಸ್ ಪ್ಯಾಕೆಟ್ ಒಂದು ಇಟ್ಟಿದ್ದೀನಿ. ತುಪ್ಪ, ಎಣ್ಣೆ, ಆಮೇಲೆ ಹಾಲು ಒಂದು ಪ್ಯಾಕೆಟ್ ಇಟ್ಟಿದ್ದೀನಿ, ಮೊಸರು ಅಷ್ಟೇ ಒಂದು ಪ್ಯಾಕೆಟು, ಇಷ್ಟನ್ನು ಕೊಡೋದು. ಇದು ನಿಮ್ಮ ಇಷ್ಟ, ಅರ್ಧ ಲೋಟ ಒಂದು ಲೋಟ ಬೇಕಾದ್ರೂ ಕೊಡ್ಬೋದು. ಹಾಲು ಮೊಸರು ಅರ್ಧ ಲೀಟ್ರು ಇಲ್ಲ ಒಂದು ಚಿಕ್ಕ ಪ್ಯಾಕೆಟು ಬೇಕಾದ್ರೂ ಕೊಡ್ಬೋದು.
ಇದಲ್ದಿರ ನಾವು ತರಕಾರಿಗಳು ಕೊಡಬೇಕು. ಇದ್ರೊಳಗೆ ಈ ಹಬ್ಬದಲ್ಲಿ ನಾವು ನೆಲ್ಲವರೆಕಾಯಿನೇ ನಾವು ಕೊಡೋದು. ಅದನ್ನು ನೆಲ್ಲವರೆಕಾಯಿ ಮತ್ತು ಸೀಗುಂಬಳಕಾಯಿ. ಸೀಗುಂಬಳಕಾಯಿ ನಾವು ಇದಕ್ಕೆ ಕೊಡಲೇಬೇಕು, ಯಾಕೆಂದರೆ ಇದು ವಂಶಾಭಿವೃದ್ಧಿಗೋಸ್ಕರ ನಾವು ಸೀಗುಂಬಳಕಾಯಿ ದಾನನ ಕೊಡಬೇಕು. ಅದಲ್ದಿರ ಒಬ್ರಿಗೆ ತರಕಾರಿಗೆ ಆಗುವಷ್ಟು ಕೊಡಬೇಕು. ಕರಿಬೇವು, ಕೊತ್ತಂಬರಿ, ನಿಂಬೆಹಣ್ಣು, ಸೌತೆಕಾಯಿ, ಮೆಣಸಿನಕಾಯಿ, ಶುಂಠಿ. ಇದಲ್ದಿರ ನಿಮ್ಮ ಮನೇಲಿ ಇನ್ನೇನಾದ್ರು ಪದ್ಧತಿ ಇದ್ದರೆ ನೀವು ಇದಕ್ಕೆ ಆ್ಯಡ್ ಮಾಡಿಕೊಂಡು ಕೊಡ್ಬೋದು. ಇದಿಷ್ಟು ಭೋಗಿ ಹಬ್ಬದ ದಿನ ಕೊಡುವ ಪದಾರ್ಥಗಳು. ಇದನ್ನು ನೇಮ ನಿಷ್ಠೆ ಮಾಡೋ ಬ್ರಾಹ್ಮಣ ಮುತ್ತೈದೆಯರು ಇರ್ತಾರಲ್ಲ, ಅಂಥ ಮುತ್ತೈದೆಗೆ ಸ್ನಾನಕ್ಕೆ ಮುಂಚೆನೇ ಭೋಗಿ ಹಬ್ಬದ ದಿನ ಕೊಡೋದು. ಬೆಳಗಿನ ಜಾವನೇ ಕೊಡಬೇಕು, ಅದೇ ಶ್ರೇಷ್ಠ. ಯಾಕೆಂದರೆ ಧನುರ್ಮಾಸ ಇರುತ್ತೆ, ಬೆಳಗಿನ ಜಾವ ಸೂರ್ಯೋದಯಕ್ಕೆ ಮುಂಚೆನೇ ಇದು ಕೊಟ್ಟು ಆಮೇಲೆ ನಾವು ಎಣ್ಣೆ ನೀರು ಹಾಕ್ಕೋಬೇಕು, ಎರ್ಕೋಬೇಕು, ಅವತ್ತು ಹಬ್ಬ ಮಾಡ್ಕೋಬೇಕಾಗುತ್ತೆ. ಇದಿಷ್ಟು ಭೋಗಿ ಹಬ್ಬದ ದಾನ ಕೊಡುವ ವಿಧಾನ.